ಕೇಂದ್ರ ಸರ್ಕಾರದ ಇಂಧನ ಸಚಿವಾಲಯದ ವತಿಯಿಂದ ಬೆಂಗಳೂರಿನ ಕೇಂದ್ರೀಯ ಶಕ್ತಿ ಸಂಶೋಧನಾ ಸಂಸ್ಥೆ ಸಿಪಿಆರ್ಐನಲ್ಲಿ ಶಕ್ತಿ ಸಂರಕ್ಷಣೆ ವಿಷಯದ ಕುರಿತು ರಾಜ್ಯ ಮಟ್ಟದ ಚಿತ್ರಕಲಾ ಸ್ಪರ್ಧೆ ನಡೆಯಿತು. ರಾಜ್ಯದ ವಿವಿಧ ಶಾಲೆಗಳಿಂದ ಆಗಮಿಸಿದ್ದ ವಿದ್ಯಾರ್ಥಿಗಳು ಶಕ್ತಿ ಹಾಗೂ ಇಂಧನ ಸಂರಕ್ಷಣೆಯ ಕುರಿತು ತಮ್ಮ ಕಲ್ಪನೆ, ಆಲೋಚನೆಗಳಿಗೆ ಬಣ್ಣ ತುಂಬಿ ಚಿತ್ತಾರ ಮೂಡಿಸಿದರು.
ಒಂದೂವರೆ ತಾಸಲ್ಲಿ ನಾನು.
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಪ್ರೀತಂ, ಶಕ್ತಿ ಪರಿವರ್ತನೆ ಹಾಗೂ ಜೈವಿಕ ಇಂಧನ ಉತ್ಪಾದನೆ ಬಗ್ಗೆ ಚಿತ್ರ ಬರೆದಿದ್ದು ಒಂದೂವರೆ ತಾಸಿನಲ್ಲಿ ಮುಗಿಸಿರುವುದಾಗಿ ತಿಳಿಸಿದರು.
ಇದು ಬಿ ಇದಂದರೆ ಫೈವ್ ಸ್ಟಾರ್ ರೇಟಿಂಗ್ ಅಂದರೆ ಇದು ಎಲೆಕ್ಟ್ರಿಸಿಟಿ ಜಾಸ್ತಿ ಜಾಸ್ತಿ ತೊಗೊಳೋದು ತೊಗೊಳೋದಿಲ್ಲ. Hydroelectricity it it provide electricity from water.
ವಿದ್ಯಾರ್ಥಿನಿ ತ್ರಿಷಾ ಪಟೇಲ್, ವಾತಾವರಣವನ್ನು ಕಲುಷಿತಗೊಳಿಸದೆ ಪರಿಸರ ಸಂರಕ್ಷಣೆ ಹಾಗೂ ಇಂಧನ ಉಳಿಸುವ ಬಗ್ಗೆ ಚಿತ್ರ ಬಿಡಿಸಿರುವುದಾಗಿ ತಿಳಿಸಿದರು.
Save the uh, energy, how to how we can we should not pollute the air and everything, how we can avoid burning uh, plastics and all.
ವಿದ್ಯಾರ್ಥಿ ತೀರ್ಥು, ಭವಿಷ್ಯಕ್ಕಾಗಿ ಪರಿಸರ ಸಂರಕ್ಷಣೆ ನಮ್ಮ ಕರ್ತವ್ಯವಾಗಿದ್ದು ಉತ್ತಮ ಪರಿಸರವನ್ನು ಕಾಪಾಡಿಕೊಳ್ಳುವುದು ನಮ್ಮ ನಾಳೆಗಳಿಗೆ ಅವಶ್ಯಕ ಎಂದರು.
Conservation my responsibility, our future. ಅಂದರೆ ನಾವು ನಾವು ನಮ್ಮ ನೇಚರ್ನ ಕನ್ಸರ್ವೇಟ್ ಮಾಡಿದ್ರೆ ನಾವು ಮುಂದಕ್ಕೆ ನಮಗೇನೆ ಯೂಸು.
ಸಿಪಿಆರ್ಐನ ಮಹಾನಿರ್ದೇಶಕರಾದ ಜಯಶ್ರೀದೇವಿ, ಪ್ರತಿ ವರ್ಷ ಸಿಪಿಆರ್ಐನಿಂದ ಶಕ್ತಿ ಸಂರಕ್ಷಣೆ ವಿಷಯದ ಕುರಿತಂತೆ ಸ್ಪರ್ಧೆ ಆಯೋಜಿಸಲಾಗುತ್ತದೆ. ರಾಜ್ಯ ಮಟ್ಟದ ಸ್ಪರ್ಧೆ ಇದಾಗಿದ್ದು ವಿಜೇತರು ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅರ್ಹತೆ ಪಡೆಯುತ್ತಾರೆ ಎಂದು ತಿಳಿಸಿದರು.
C P R I annually conducts this uh, program at C P R I, and uh, this is for Karnataka zone. After the uh, once the winners comes out as first and second prizes, they will be nominated for the national competition.
ಅಭಿಯಂತರ ಅಧಿಕಾರಿ ರಾಮದಾಸ್, ಶಾಲಾ ಮಟ್ಟದಲ್ಲಿ ಆಯ್ಕೆಯಾದ ನೂರು ವಿದ್ಯಾರ್ಥಿಗಳು ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ವಿಭಾಗದಲ್ಲಿ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇಂಧನ ಹಾಗೂ ಶಕ್ತಿ ಸಂರಕ್ಷಣೆ ಯಾವ ರೀತಿಯೆಲ್ಲ ಮಾಡಬಹುದು, ಬಳಕೆಯ ಮಿತಿ, ವಿವೇಚನಾಯುತ ಬಳಕೆಯ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಲಾಗುವುದು. ಇದು ಬಂದು ಇಂಧನ ಸಂರಕ್ಷಣೆ ಅನ್ನೋದು ಒಂದು ನ್ಯಾಷನಲ್ ಇದರಲ್ಲಿ ಒಂದು ಆಯೋಜನೆ ಮಾಡಲಾಗಿರುತ್ತದೆ. ಇದು ಏನಂದರೆ ಮಕ್ಕಳಿಂದ ಹಿಡಿದು ದೊಡ್ಡವರು ಪ್ರತಿಯೊಬ್ಬರು how to save energy, how to save power ಅನ್ನೋ ಈ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ.